ಜರತ್ಕಾರು ಅಂತ ಒಬ್ಬ ಮಹರ್ಷಿ, ಆತ ಬ್ರಹ್ಮಚರ್ಯ ವ್ರತವನ್ನ ಕೈಗೊಂಡಿರ್ತಾನೆ. ಬ್ರಹ್ಮಚರ್ಯದಲ್ಲೇ ಮುಪ್ಪಾಗ್ತಾನ ಅವನು. ಅವನಿಗೆ ವಿವಾಹ ಬೇಡ, ಅವನಿಗೆ ಸಾಧನೆ ಮಾಡಿ ಮುಕ್ತಿ ಪಡಿಬೇಕು ಅಂತ. ಹಾಗಾಗಿ ಮದುವೆ ಬಂಧನ ಅನ್ನೋ ಭಾವನೆಯಲ್ಲಿ ಅವನು ವಿವಾಹವನ್ನ ಮಾಡ್ಕೊಂಡಿರೋದಿಲ್ಲ. ಏನಾಗುತ್ತೆ ಅಂದ್ರೆ, ಒಂದು ಸಂದರ್ಭದಲ್ಲಿ ಹಾಗೆ ಅಡ್ಡಾಡ್ತಾ ಅವನು ಒಂದು ದೊಡ್ಡ ಪ್ರಪಾತವನ್ನು ಗಮನಿಸ್ತಾನೆ. ಆ ಪ್ರಪಾತದಲ್ಲಿ ಕೆಲವಾರು ಮಂದಿ ತೇಜಸ್ವಿಗಳಾಗಿರ್ತಕ್ಕಂಥವರು ತಲೆ ಕೆಳಗಾಗಿ ನೇತಾಡ್ತಾ ಇರ್ತಾರೆ. ಲಾವಂಚದ ಪದೆ, ಆ ಲಾವಂಚದ ಪದೆಯ ಒಂದೇ ಒಂದು ಬೇರು, ಒಂದೇ ಬೇರು ಉಳ್ಕೊಂಡಿದೆ. ಆ ಬೇರನ್ನು ಹಿಡ್ಕೊಂಡು ಅನೇಕರು ನೇತಾಡ್ತಾ ಇರ್ತಾರೆ ತಲೆ ಕೆಳಗಾಗಿ, ಕೆಳಗೆ ಪ್ರಪಾತ ಇದೆ. ಆಗ ಆಶ್ಚರ್ಯ ಆಗತ್ತೆ ಅವನಿಗೆ, ಆ ಇರುವ ಒಂದೇ ಒಂದು ಬೇರನ್ನು ಕೂಡ ಇಲ್ಲಿ ಕತ್ತರಿಸ್ತಾ ಇರುತ್ತೆ. ಅವ್ರನ್ನ ಕೇಳ್ತಾನೆ ಆ ಜರತ್ಕಾರು, ಯಾರಪ್ಪ ನೀವು, ನೋಡೋದಕ್ಕೆ ತುಂಬಾ ತೇಜಸ್ವಿಗಳಾಗಿದ್ದೀರಿ, ಆದ್ರೆ ತಲೆ ಕೆಳಗಾಗಿ ಇನ್ನೇನು ಪತನಗೊಳ್ತಕ್ಕಂಥ ಸಂದರ್ಭ ಇದೆ, ನೀವು ದೊಡ್ಡ ಪ್ರಪಾತಕ್ಕೆ, ನಿಮಗೆ ಆಧಾರ ಆಗಿರ್ತಕ್ಕಂಥ ಒಂದೇ ಒಂದು ಬೇರು ಅದನ್ನು ಕೂಡ ಇಲ್ಲಿ ಕಡಿತಾ ಇದೆ, ಯಾರು ನೀವು, ಏನ್ ಕಥೆ ನಿಮ್ಮದು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಯಾಯಾವರರೆಂಬ ಹೆಸರನ್ನ ಮಹರ್ಷಿಗಳು, ಒಂದು ಪಂಗಡ ಅದೊಂದು, ಬ್ರಾಹ್ಮಣ ಪಂಗಡ ಅದೊಂದು, ಯಾಯಾವರ ಅಂತ ಅದಕ್ಕೆ ಹೆಸರು. ಮಹರ್ಷಿಗಳು ನಾವು, ನಾವೆಲ್ಲ ತಪಸ್ವಿಗಳೇ, ತಪಸ್ಸಿನಿಂದ ಪುಣ್ಯಲೋಕವನ್ನು ನಾವು ಸೇರಿರ್ತಕ್ಕಂಥವ್ರು, ಪಡ್ಕೊಂಡಿರ್ತಕ್ಕಂಥವ್ರು. ಈಗ ಏನಾಗಿದೆ ಅಂದ್ರೆ, ನಮ್ಮ ಇಡೀ ವಂಶ ಕ್ಷಯಿಸ್ತಾ ಇದೆ, ಸಂತತಿ ಕ್ಷಯಿಸ್ತಾ ಇದೆ. ಒಬ್ಬನೇ ಒಬ್ಬ ಉಳ್ಕೊಂಡಿದ್ದಾನೆ, ಅವನ ಹೆಸರು ಜರತ್ಕಾರು ಅಂತ. ಅವನು ಮದುವೆ ಆಗ್ತಾ ಇಲ್ಲ, ಅವನೊಬ್ಬರು ಕೊನೆ ಆಸರ ನಮ್ಗೆ ಅವನೊಬ್ಬನೇ. ಒಂದ್ ವೇಳೆ ಅವನು ಮದುವೆ ಆಗದೆ ಹಾಗೆ ತೀರ್ಕೊಂಡ ಅಂದ್ರೆ ಅಲ್ಲಿಗೆ ನಮ್ಮ ವಂಶ ಮುಗೀತು, ನಾವೆಲ್ಲ ಪತನ ಆಗ್ತೀವಿ, ನರಕದಲ್ಲಿ ನಾವು ಬೀಳ್ತೀವಿ, ಅಶುಚಿಯಾದ ನರಕದಲ್ಲಿ ನಾವೆಲ್ಲ ಪತನಗೊಳ್ತೀವಿ, ನಮಗೆ ಭವಿಷ್ಯ ಇಲ್ಲ ಅಂತ. ಈ ಬೇರೆ ಏನು ಅಂದ್ರೆ, ಆ ಬೇರೆ ಜರತ್ಕಾರು ಅಂತ ಅವ್ರು ಹೇಳೋದು. ಕೆಳಗಿರ್ತಕ್ಕಂಥ ಪ್ರಪಾತ ನರಕ, ನಾವೆಲ್ಲ ಆ ಜರತ್ಕಾರುವಿನ ಪಿತೃಗಳು. ಈ ಬೇರು ಆ ಜರತ್ಕಾರು ಬ್ರಹ್ಮನೇ ಕಾಲಪುರುಷನ ಇಲಿ ಆ ಬೇರನ್ನು ಅವನು ಕಡಿತಾ ಇದ್ದಾನೆ, ಅವನ ಆಯುಸ್ಸು ಹೋಗ್ತಾ ಕ್ಷಯಿಸಿ ಹೋಗ್ತಾ ಇದೆ. ಯಾವಾಗ ಅದು ಪೂರ್ತಿ ಕ್ಷಯಿಸತ್ತೋ, ಯಾವಾಗ ಜರತ್ಕಾರ ಸಾಯ್ತಾನೋ, ಇಡೀ ನಾವೆಲ್ಲ ಸಮಸ್ತ ಈ ವಂಶಸ್ಥರು ನರಕಕ್ಕೆ ಪತನಗೊಳ್ತೀವಿ. ತಪಸ್ಸು ಮಾಡಿಯೂ ಕೂಡ ನಮಗೆ ಈ ಸ್ಥಿತಿ ಬಂತು ಅಂತ ಅವರು ಹೇಳ್ತಾರೆ. ಅವರು ಜರತ್ಕಾರರಿಗೆ ಹೇಳ್ತಾರೆ, ನಿನಗೆ ಜರತ್ಕಾರು ಎಲ್ಲಾರು ಸಿಕ್ಕಿದ್ರೆ ಅವನಿಗೆ ಹೇಳು, ಇದು ಕಥೆ ನಮ್ದು ಹೀಗಾಗಿದೆ, ಒಂದ್ ಮದುವೆ ಮಾಡ್ಕೊಂಡು ಸಂತತಿಯನ್ನು ಬೆಳೆಸ್ಕೊ ಅಂತ ಅವನಿಗೆ ಹೇಳು ಅಂತ ಋಷಿಗಳು ಜರತ್ಕಾರರಿಗೆ ಹೇಳ್ತಾರೆ. ಆಗ ಅವನು ಹೇಳ್ಕೊಡ್ತಾನೆ, ನಾನೇ ಜರತ್ಕಾರು ಪಾಪಿ, ನನ್ನಿಂದ ನಿಮ್ಗೆ ಎಷ್ಟೆಲ್ಲ ಕಷ್ಟ ಬಂತು ಅಂತ ಹೇಳಿ ಅವನು ವಿವಾಹ ಮಾಡ್ಕೊಂಡು ಸಂತಾನವನ್ನು ಪಡ್ಕೊಂಡು ಮುಂದುವರೆದ ಅಂತ ಕಥೆ ಮಹಾಭಾರತದಲ್ಲಿ ಇರ್ತಕ್ಕಂಥದ್ದು. ಆಸ್ತಿಕ ಅವನ ಮಗ, ಆಸ್ತಿಕನೇ ಸರ್ಪಗಳನ್ನ ಉಳಿಸಿರ್ತಕ್ಕಂಥವನು, ಸರ್ಪವಂಶವನ್ನ ಉಳಿಸಿರ್ತಕ್ಕಂಥವನು. ಈ ಕಥೆ ಯಾಕೆ ನೆನ್ಪಾಡ್ಕೊಂಡು ಅಂದ್ರೆ, ಇದು ನಮ್ಮೆಲ್ಲರ ಕಥೆ ಅಲ್ವಾ ಅಂತ.
ಯಾರಿಗೆ ಸಂತಾನ ಇಲ್ವೋ ಅವನಿಗೆ ಮುಂದೂ ಇಲ್ಲ ಹಿಂದೂ ಇಲ್ಲ. ಯಾಕಿಲ್ಲ ಅಂದ್ರೆ ಭವಿಷ್ಯತ್ತು ಕತ್ತಲಾಗತ್ತೆ ಸಂತಾನ ಇಲ್ಲದೆ ಇದ್ದಾಗ. ಆದ್ರೆ ಭೂತಕಾಲ ಇದೆಯಲ್ಲ, ನಮ್ಮ ಪಿತೃಗಳಿದಾರಲ್ಲ, ತಂದೆ ತಾತ ಮುತ್ತಾತ, ಅವ್ರಿಗಿಂತ ಹಿಂದಿನವರು, ಅವರೆಲ್ಲ ಎಷ್ಟು ದೊಡ್ಡ ಪುಣ್ಯಾತ್ಮರಾಗಿದ್ರು, ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ಸ್ವರ್ಗ ಸೇರಿದ್ರು ಕೂಡ ಅವರೆಲ್ಲ ಪತನಗೊಳ್ತಾರೆ ಎಂಬುದಾಗಿ ಮಹಾಭಾರತ ಹೇಳ್ತಕ್ಕಂಥದ್ದು. ಗೀತೆಯು ಇದನ್ನು ಹೇಳುತ್ತೆ, ಪತಂತಿ ಪಿತರೋಕ್ಷೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ. ಈ ಎರಡರ ಪರಿಣಾಮ, ಸಂಸ್ಕಾರಹೀನರಾದ್ರೆ ಅವರು ಕೊಟ್ಟ ಪಿಂಡ ತರ್ಪಣ ತರ್ಪದಿಲ್ವಂತೆ ಪಿತೃಗಳಿಗೆ, ಸಂತಾನಹೀನರಾದ್ರೂ ಕೂಡ ಹಾಗೆ ಅಂತ, ಅದೇ ಕತೆ ಅಂತ. ಹಾಗಾಗಿ ನಮ್ಮ ಮುಂದಿರ್ತಕ್ಕಂಥ ಸವಾಲು ಎರಡು, ಒಂದು ಸಂತಾನಹೀನತೆ, ಇನ್ನೊಂದು ಸಂಸ್ಕಾರಹೀನತೆ. ಸಂತಾನ ಮತ್ತು ಸಂಸ್ಕಾರ ಇದೆರಡೂ ಬೇಕು ಅಂತ.